ಪತ್ರಕರ್ತರು, ಸಾಹಿತಿಗಳು ಆದಂತಹ ಗಣೇಶ ಪ್ರಸಾದ ಪಾಂಡ್ಯಲರವರಿಗೂ ವಂದಿಸುತ್ತಾ, ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ಗಣ್ಯರೆಲ್ಲರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವಂತಹ ಸಾಹಿತ್ಯಾಭಿಮಾನಿಗಳೆಲ್ಲರಿಗೂ ಕೂಡ ನಾನು ಮಾಡುವಂಥ ವಂದನೆಗಳು. ನನ್ನ ಕವನದ ಶೀರ್ಷಿಕೆ ಅರ್ಕ. ರಾತ್ರಿಯೆಲ್ಲ ಉರಿದು ಬೆಳಗಾಗೆ ರವಿಕಿರಣ ಬೀರಿದೆ. ರಾತ್ರಿಯೆಲ್ಲ ಉರಿದು ಬೆಳಗಾಗೆ ರವಿಕಿರಣ ಬೀರಿದೆ. ಜೀವರಾಶಿಗಳಿಗೆ ಬೆಳಕು ಚೆಲ್ಲಿ ಹಗಲೆಲ್ಲ ಸಂಚರಿಸಿದೆ. ಹಸಿರು ಗಿರಿವನಗಳೆಡೆಯಲಿ ಹೊಂಗಿರಣ ಸೂಸಿದೆ. ಹಸಿರು ಗಿರಿವನಗಳೆಡೆಯಲಿ ಹೊಂಗಿರಣ ಸೂಸಿದೆ. ಜೀವಕೋಟಿಗಳ ಬದುಕು ನಿತ್ಯ ಆಶಾಕಿರಣವಾದೆ. ಸಂಜೆಯಲಿ ಸೊರಗಿ ಕೆಂಪಾಗಿ ಪಶ್ಚಿಮದಲ್ಲಿ ಮಾಯವಾದೆ. ಸಂಜೆಯಲಿ ಸೊರಗಿ ಕೆಂಪಾಗಿ ಪಶ್ಚಿಮದಲ್ಲಿ ಮಾಯವಾದೆ. ಕತ್ತಲೆಯಲ್ಲಿ ಕರಗಿ ಮರೆಯಾಗಿ ನಿದ್ರೆಗೆ ಜಾರಿ ಮರಳಿ ಎದ್ದು ಬಂದೆ. ದಿನ ಋತು ಯುಗ ಯುಗಗಳುರುಳಿದರು ನಿತ್ಯ ಬಿಡದೆ ಉರುಳಿದೆ. ದಿನ ಋತು ಯುಗ ಯುಗಗಳುರುಳಿದರು ನಿತ್ಯ ಬಿಡದೆ ಉರುಳಿದೆ. ಪಥ ಒಂದೇ ಗುರಿಯೊಂದೇ ಕಾಯಕ, ಪಥ ಒಂದೇ ಗುರಿಯೊಂದೇ ಕಾಯಕ, ಕರ್ಮ ಮಾರ್ಗದಲ್ಲಿ ಸಾಗಿದೆ. ಜಗಕ್ಕೆ ಬೆಳಕ ಕೊಡುವೆಯಾದರೂ ಅಹಂಕಾರವಿಲ್ಲದೆ ಬೆಳಗಿದೆ. ಜಗಕ್ಕೆ ಬೆಳಕ ಕೊಡುವೆಯಾದರೂ ಅಹಂಕಾರವಿಲ್ಲದೆ ಬೆಳಗಿದೆ. ನಿಜದಿ ಜೀವಚೇತನವಾದರೂ ಗರ್ವವಿಲ್ಲದೆ ಸಲಹಿದೆ. ಧನ್ಯವಾದಗಳು ಅವಕಾಶಕ್ಕಾಗಿ.